Hi hello friends, ಬಿಳಿ ಕೂದಲು ಈಗಿನ ಕಾಲದಲ್ಲಿ ಎಲ್ಲರಿಗೂ ಕಾಮನ್ ಆಗಿಬಿಟ್ಟಿದೆ. ಈ ಬಿಳಿ ಕೂದಲನ್ನು ಮನೆಯಲ್ಲಿ ಯಾವ ರೀತಿ ಕಪ್ಪಾಗಿಸೋದು ಅಂತ ನಾನು ಈ ವಿಡಿಯೋದಲ್ಲಿ ಲೈವಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಯಾವುದೇ ರೀತಿ ಕೆಮಿಕಲ್ ಡೈ ಬಳಸದೆ ಮನೆಯಲ್ಲಿ ಯಾವ ರೀತಿ ಡೈನ ತಯಾರಿಸೋದು ಅಂತ ತೋರಿಸ್ತಾ ಇದ್ದೀನಿ. ಯಾವ ರೀತಿ ಹಚ್ಕೋಬೇಕು, ಯಾವ ರೀತಿ ವಾಶ್ ಮಾಡ್ಕೋಬೇಕು ಅಂತಲೂ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಫ್ರೆಂಡ್. ನೋಡಿ ಫ್ರೆಂಡ್ಸ್, ಈ ರೀತಿ ಮನೆಯಲ್ಲೇ ತಯಾರಿಸಿರೋ ಡೈನ ಹಚ್ಕೊಂಡಿದ್ದೆ ಅದಲ್ಲಿ ಒಂದೇ ಒಂದು ಬಿಳಿ ಕೂದಲು ಕಾಣಿಸೋದಿಲ್ಲ. ಎಲ್ಲ ಬಿಳಿ ಕೂದಲು 100% ಕಪ್ಪಾಗುತ್ತೆ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಎಲ್ಲಕ್ಕಂತ ಮುಂಚೆ ನಾನು ಮಾವಿನ ಎಳೆಯನ್ನು ತಗೊತಾ ಇದ್ದೀನಿ. ಇದು ನಮ್ಮ ಮನೆ ಹತ್ರನೇ ಇರೋ ಗಿಡದಲ್ಲಿ ಕಿತ್ಕೊಂಡು ಬಂದಿದ್ದೀನಿ ನೋಡಿ ಫ್ರೆಂಡ್ಸ್. ಈಗ ಮಾವಿನ ಹಣ್ಣು ಹೂವು ಬಿಡೋ ಟೈಮು, ಎಲೆಗಳು ಎಳೆಯಾಗಿರುತ್ತೆ, ಎಳೆಯದಾಗಿ ನೋಡಿ ಎಷ್ಟು ಚೆನ್ನಾಗಿದೆ. ಈ ಎಲೆನ ಕ್ಲೀನಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈ ಮಾವಿನ ಎಲೆ ಕೂದಲು ಬೆಳೆಯಲು ತುಂಬ ಸಪೋರ್ಟ್ ಮಾಡುತ್ತೆ, ಹಾಗೆ ಕೂದಲು ಶೈನಿಯಾಗಿರುತ್ತೆ ನೋಡಿ ಫ್ರೆಂಡ್ಸ್. ನಮಗೆ ಬಿಳಿ ಕೂದಲು ಬರಲು ಏನೇನೋ ಕಾರಣ ಇರುತ್ತೆ. ನಾವು ಬಳಸೋ ಶಾಂಪು ಆಗಿರ್ಬೋದು, ಹಾಗೆ ನಾವು ಬಳಸೋ ಡೈ, ಯಾವುದೋ ಕಾರಣದಿಂದ ಬಿಳಿ ಕೂದಲು ಬಂದೇ ಬಂದಿರುತ್ತೆ. ಹಾಗೆ ಇದರಲ್ಲಿ ನಾನು ದಾಸವಾಳ ಎಲೆನೂ ಸ್ವಲ್ಪ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ನಾವೇನು ಮಾಡಬೇಕಂದ್ರೆ, ಒಂದು ಗ್ಯಾಸ್ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದರಲ್ಲಿ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಈಗ ಈ ನೀರು ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆಗ್ತಾ ಇದ್ದಂಗೆ ಅದರಲ್ಲಿ ಸ್ವಲ್ಪ ಟೀ ಪುಡಿ ಹಾಕ್ಕೊತಾ ಇದ್ದೀನಿ. ಟೀ ಪುಡಿನೂ ಅಷ್ಟೇ ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಚೆನ್ನಾಗಿ ಕುದಿದು ಒಂಥರ ಡಿಕಾಷನ್ ಥರ ರೆಡಿ ಆಗೋವರೆಗೂ ಚೆನ್ನಾಗಿ ಒಂದು 10 ನಿಮಿಷ ಚೆನ್ನಾಗಿ ಬಿಸಿ ಮಾಡಿ ಈ ರೀತಿ ಟೀ ಪುಡಿನ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಒಂಥರ ಡಿಕಾಷನ್ ಥರ ರೆಡಿ ಆಗುತ್ತೆ. ಮತ್ತು ಗ್ಯಾಸ್ ಫ್ಲೇಮ್ ಆಫ್ ಮಾಡ್ಕೊಳ್ಳಿ. ನಾವು ತಯಾರಿಸಿರೋ ಈ ಡಿಕಾಷನ್ನ ಕ್ಲೀನಾಗಿ ಟೀ ಸೋಸು ತಗೊಂಡು ಅದರಲ್ಲಿ ಸೋಸ್ಕೊತಾ ಇದ್ದೀನಿ. ಈ ರೀತಿ ಸೋಸ್ಕೊಂಡು ಇದನ್ನೊಂದು 10 ನಿಮಿಷ ತಣ್ಣಗಾಗಿ ಇಟ್ಬಿಡೋಣ. ತಣ್ಣಗಾಗಿದ್ದಾದಮೇಲೆ ಆಗಲೇ ಮಿಕ್ಸಿ ಜಾರ್ಗೆ ಹಾಕಿಕೊಂಡಿದ್ವಲ್ಲ ಮಾವಿನ ಎಲೆ ಮತ್ತು ದಾಸವಾಳ ಎಲೆ, ಆ ಎಲೆನ ತಗೊಳ್ಳೋಣ ಇವಾಗ. ಅದರೊಳಗೆ ಇವಾಗ ಈ ಡಿಕಾಷನ್ ಹಾಕಿ ನೋಡಿ, ಎಷ್ಟು ಬೇಕಷ್ಟು, ನಮ್ಗೆ ಎಷ್ಟು ಬೇಕಷ್ಟು ಮಾತ್ರ ಹಾಕ್ಕೋಬೇಕು. ಹಾಕ್ಕೊಂಡು ಅದನ್ನೀಗ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಈಗ ಈ ಪೇಸ್ಟ್ ಒಳಗೆ ನಾವು ಈ ಡಿಕಾಷನ್ನ ಸ್ವಲ್ಪ ಹಾಕ್ಕೊಂಡು ಈ ರೀತಿ ಕ್ಲೀನಾಗಿ ಮಿಕ್ಸ್ ಮಾಡಿ, ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು
ಈಗ ನಾನೊಂದು ಕಬ್ಬಿಣದ ಬಾಣಲಿ ತಗೊಂಡು ಅದರಲ್ಲಿ ಇದನ್ನು ಕ್ಲೀನಾಗಿ ಸೋಸ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈ ರೀತಿ ಸ್ಪೂನ್ ಒಂದು ತಗೊಂಡು ಕ್ಲೀನಾಗಿ ಅದರಲ್ಲಿರೋ ಜ್ಯೂಸ್ ಎಲ್ಲ ಬರೋ ಥರ ಕ್ಲೀನಾಗಿ ಪ್ರೆಸ್ ಮಾಡಬೇಕು ನೋಡಿ. ಈ ರೀತಿ ಕ್ಲೀನಾಗಿ ಇದರಲ್ಲಿರೋ ರಸ ಎಲ್ಲ ಬಂದಾದಮೇಲೆ ಇದರೊಳಗೆ ಮೆಹಂದಿ ಪುಡಿನ ಹಾಕ್ಕೊತಾ ಇದ್ದೀನಿ. ಈ ಮೆಹಂದಿ ಪುಡಿನ ನಾನು ಮನೆಯಲ್ಲೇ ತಯಾರಿಸಿರೋದು. ಇದನ್ನು 3 ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಹಾಗೆ ಇದರಲ್ಲಿ 2 ಸ್ಪೂನಷ್ಟು ನೆಲ್ಲಿಕಾಯಿ ಪುಡಿನೂ ಹಾಕ್ಕೊಂಡು ಈಗ ನೆಕ್ಸ್ಟ್ ಇದರಲ್ಲಿ ಭೃಂಗರಾಜ ಪೌಡ್ರೂ 2 ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದನ್ನು ಕ್ಲೀನಾಗೆ ಮಿಕ್ಸ್ ಮಾಡ್ಕೋಬೇಕು, ಯಾವುದೇ ರೀತಿ ಗಂಟು ಕಟ್ಟದೆ ಇದ್ದಂಗೆ ನೋಡಿ. ನಮಗಿನ್ನ ಡಿಕಾಷನ್ ಬೇಕಂದರೆ ಹಾಕ್ಕೊಂಡು ಅದು ಗಟ್ಟಿ ಆಗದಿರ ಎಷ್ಟು ಬೇಕಷ್ಟು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ಇದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿಟ್ಬಿಡೋಣ.
ರಾತ್ರಿ ಪೂರ್ತಿ ನೆನೆಯಕ್ಕೆ ಬಿಟ್ಬಿಡಬೇಕು. ನೋಡಿ ಫ್ರೆಂಡ್ಸ್, ಇದು ರಾತ್ರಿ ಪೂರ್ತಿ ನೆಂದಿದ್ದಾದಮೇಲೆ ಯಾವ ರೀತಿ ಕಪ್ಪಾಗಿರುತ್ತೆ ಅಂತ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಯಾವ ರೀತಿ ಕಪ್ಪಾಗಿದೆ ಅಂತ. ರಾತ್ರಿ ಪೂರ್ತಿ ನೆನೆಸಿಕ್ಕಿದ್ವಲ್ಲ ಆ ಡೈ, ಇವಾಗ ನಾನು ಅದನ್ನು ಹಚ್ಕೊಂಡು ತೋರಿಸ್ತಾ ಇದ್ದೀನಿ ಲೈವಲ್ಲೇ.
ನೋಡಿ ಫ್ರೆಂಡ್ಸ್, ಈ ರೀತಿ ಕ್ಲೀನಾಗಿ ಹಚ್ಕೋಬೇಕು. ನನ್ನ ಹತ್ರ ಗ್ಲೌಸ್ ಇಲ್ಲ, ಗ್ಲೌಸ್ ಹಾಕ್ಕೊಂಡೇ ಹಚ್ಕೋಬೇಕು, ಇಲ್ಲಾಂದರೆ ಕೈಗಳು ತುಂಬ ಕಪ್ಪಗಾಗಿ ಹೋಗುತ್ತೆ, ವಾಶ್ ಮಾಡಿದ್ರು ಮತ್ತೆ ಹೋಗೋದಿಲ್ಲ. ಹಾಗೆ ಇದನ್ನು ಶವರ್ ಕ್ಯಾಪಿಂದ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಇದನ್ನು 2-3 ಅವರ್ಸ್ ಹಾಗೆ ಬಿಟ್ಟಾದಮೇಲೆ ಈ ರೀತಿ ಕ್ಲೀನಾಗಿ ಉಗುರು ಬೆಚ್ಚಗಿರೋ ನೀರಲ್ಲಿ ವಾಶ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಯಾವ ರೀತಿ ಕಪ್ಪಾಗಿದೆ ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಕಪ್ಪಾಗಿದೆ, ಎಷ್ಟು ಶೈನಿ ಆಗಿದೆ ಅಂತ. ಫಸ್ಟ್ ಹೇಗಿತ್ತು ಅಂತ ನಿಮ್ಗೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನೋಡಿ ಫ್ರೆಂಡ್ಸ್, 100% ಕೆಲಸ ಮಾಡುತ್ತೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.